ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಅಗ್ನಿಶಾಮಕ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ತಪ್ಪಿದ ಭಾರೀ ಅನಾಹುತ. ಲಕ್ಷ್ಮೇಶ್ವರ ನಗರದ ದೂಪಿರಾಮ್ ದರ್ಗಾದ ಹತ್ತಿರ ಹಳ್ಳದಕೆರೆ ಓಣಿಯಲ್ಲಿ ದಾನಪ್ಪ ಈರಪ್ಪ ಹುಲಕೋಟಿ ಅವರ ಗ್ಯಾಸ್ ಸಿಲಿಂಡರ್ನಿಂದ ಹತ್ತಿದ ಬೆಂಕಿ ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣ ಭಸ್ಮವಾಗಿದ್ದು, ಸಮಯಕ್ಕೆ ಸರಿಯಾಗಿ ಬಂದ ಲಕ್ಷ್ಮೇಶ್ವರ ತಾಲೂಕಿನ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ SY Patil Moratageri, Vinay Ballari, ಚಾಲಕರಾದ ಅಸ್ಲಾಂ ಖಾಜಿ ಮತ್ತು ಕಿರಣ್, ಫೈರ್ಮ್ಯಾನ್ ಫಕೀರೇಶ್ ಶಿರಹಟ್ಟಿ, ಯಮನಪ್ಪ, ಮಂಜುನಾಥ ಹಡಪದ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಲ್ಲಿ ಬರ್ಬೇಕ್ರಿ ಸುಮ್ಮನೆ.